ಕೂದಲಿನ ಆರೋಗ್ಯವನ್ನ ವೃದ್ಧಿಗೊಳಿಸುವ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನ ನೋಡೋಣ. ಕೂದಲಿನ ಜೀವಕೋಶಗಳಲ್ಲಿ ಒಂದು ಮಲಿನತೆ, ಅದರಲ್ಲಿ fast food, junk food, bakery ಪದಾರ್ಥಗಳು, ಕರಿದ ಪದಾರ್ಥಗಳು ನಮ್ಮ ಶರೀರದಲ್ಲಿ ಆಮವಿಕಾರಗಳನ್ನು ಹೆಚ್ಚು ಮಾಡ್ತವೆ. ಮಲಿನತೆಯ ಕಾರಣದಿಂದಾಗಿ ಅಲ್ಲಿ ಕ್ರಿಮಿಗಳ ಉತ್ಪತ್ತಿ ಆಗ್ತದೆ. ಸ್ಕಾಲ್ಪ್ನ ಮೇಲ್ಭಾಗದಲ್ಲಿರ್ತಕ್ಕಂಥ ಆ ಒಂದು ಕೂದಲಿನ ಜೀವಕೋಶಗಳ ಶುದ್ಧೀಕರಣವನ್ನು ಮಾಡಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕೂದಲನ್ನು ಹೆಚ್ಚಿಸುವ, ಕೂದಲಿನ ಆರೋಗ್ಯವನ್ನು ವೃದ್ಧಿಗೊಳಿಸುವ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕೂದಲಿನ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಒಂದು, ಕೂದಲಿನ ಜೀವಕೋಶಗಳು ಸ್ವಚ್ಛವಾಗಿರಬೇಕು ಹಾಗೂ ಕೂದಲಿನ ಜೀವಕೋಶಗಳಿಗೆ ಬೇಕಾಗಿರುವ ಪೋಷಕ ಸತ್ವಗಳು ಸಮರ್ಪಕವಾಗಿ ಸಿಗಬೇಕು. ಇವೆರಡು ಸಿಕ್ಕರೆ ಕೂದಲಿನ ಆರೋಗ್ಯ ಬಹಳ ದೀರ್ಘವಾಗಿ 100 ವರ್ಷದವರೆಗೂ ಅಂತ ಹೇಳ್ಬೋದು, ಚೆನ್ನಾಗಿರ್ತದೆ. ಹಾಗಿದ್ರೆ ಕೂದಲಿನ ಜೀವಕೋಶಗಳಲ್ಲಿ ಒಂದು ಮಲಿನತೆ, ಅಶುದ್ಧಿ ಹೆಚ್ಚಾಗುವ ಆಹಾರಗಳು, ಕೂದಲಿನ ಜೀವಕೋಶಗಳನ್ನು ಹಾಳು ಮಾಡುವ ಆಹಾರಗಳು ಯಾವುವು ಅಂತಕ್ಕಂಥದ್ದನ್ನು ನಾವು ನೋಡೋಣ. ಅದರಲ್ಲಿ fast food, junk food, bakery ಪದಾರ್ಥಗಳು, ಕರಿದ ಪದಾರ್ಥಗಳು, ಮತ್ತು ಚಹಾ, ಕಾಫಿ, ಈ ಮಾಂಸಾಹಾರದಂಥ ಪದಾರ್ಥಗಳು, ಇವೆಲ್ಲಗಳು ಕೂಡ ನಮ್ಮ ಶರೀರದಲ್ಲಿ ಟಾಕ್ಸಿಸಿಟಿಯನ್ನು ಹೆಚ್ಚು ಮಾಡ್ತವೆ. ಅಂದರೆ ನಮ್ಮ ಶರೀರದಲ್ಲಿ ಆಮವಿಕಾರಗಳನ್ನು ಹೆಚ್ಚು ಮಾಡ್ತವೆ. ಅದರಿಂದ ಜೀವಕೋಶಗಳಲ್ಲಿ ತಲೆಯ ಆ ಒಂದು ಸ್ಕಾಲ್ಪಿನ ಮೇಲ್ಭಾಗದಲ್ಲಿರ್ತಕ್ಕಂಥ ಆ ಒಂದು ಕೂದಲಿನ ಜೀವಕೋಶಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಆ ಒಂದು ಮಲಿನತೆಯ ಕಾರಣದಿಂದಾಗಿ ಅಲ್ಲಿ ಕ್ರಿಮಿಗಳ ಉತ್ಪತ್ತಿ ಆಗ್ತದೆ. ಆ ಕ್ರಿಮಿಗಳೇ ನಮ್ಮ ಕೂದಲನ್ನ ಬೇರು ಸಮೇತವಾಗಿ ಬುಡಮೇಲು ಮಾಡ್ತಕ್ಕಂಥ ಒಂದು ಸನ್ನಿವೇಶ ಎದುರಾಗ್ತದೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ನಾವು ಆ ಕ್ರಿಮಿಗಳನ್ನ ಏನ್ ಮಾಡಬೇಕು, ನಾಶ ಮಾಡಬೇಕು. ಕ್ರಿಮಿಗಳ ಉತ್ಪತ್ತಿಗೆ ಮೂಲ ಕಾರಣವಾಗಿರ್ತಕ್ಕಂಥ ಆ ಒಂದು ಜೀವಕೋಶಗಳ ಸ್ಕಾಲ್ಪ್ನ ಮೇಲ್ಭಾಗದಲ್ಲಿರ್ತಕ್ಕಂಥ ಆ ಒಂದು ಕೂದಲಿನ ಜೀವಕೋಶಗಳ ಶುದ್ಧೀಕರಣವನ್ನು ಮಾಡಬೇಕು. ಅಂಥ ಆಹಾರಗಳನ್ನು ಸರಿಯಾಗಿ ನಾವು ಸೇವನೆ ಮಾಡೋದ್ರಿಂದ ಕೂದಲಿನ ಆ ಒಂದು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬೋದು. ಇದು ಸ್ವಚ್ಛ ಮಾಡತಕ್ಕಂಥ ವಿಧಾನ. ಆದರೆ ಇನ್ನೊಂದು ಕೂದಲಿಗೆ ಬೇಕಾಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಮಿನರಲ್ಸ್ಗಳು ಕೂದಲಿಗೆ ಬೇಕಾಗಿರ್ತಕ್ಕಂಥದ್ದು. ಅದರಲ್ಲಿ ಜಿಂಕ್ ಅಂಶ ಬಹಳ ಪ್ರಧಾನವಾಗಿ ಇರ್ತಕ್ಕಂಥದ್ದು. ಹಾಗೆ ಹಲವಾರು ಮಿನರಲ್ಸ್ಗಳು ಬೇಕಾಗ್ತವೆ. ಮಿನರಲ್ಸ್ಗಳು ಮತ್ತೆ ಕೂದಲಿಗೆ ಬೇಕಾಗಿರ್ತಕ್ಕಂಥ ಒಂದು ಪ್ರೋಟೀನ್ ಅಂಶ, ವಿಟಮಿನ್ಸ್ಗಳು ಸಮರ್ಪಕವಾಗಿ ಅದಕ್ಕೆ ಸಿಗಬೇಕು ಅಂತ ಹೇಳಿದ್ರೆ ಯಾವ ಆಹಾರಗಳನ್ನು ನಾವು ತೆಗೆದುಕೊಳ್ಬೇಕು ಅನ್ನೋದನ್ನ ನೋಡೋಣ. ಅಂದರೆ ನಾನು ಹೇಳಿರ್ತಕ್ಕಂಥದ್ದು ಮುಖ್ಯವಾಗಿ ಎರಡು ವಿಚಾರ: ಕೂದಲಿನ ಜೀವಕೋಶಗಳ ಶುದ್ಧೀಕರಣ, ಕೂದಲಿನ ಜೀವಕೋಶಗಳಿಗೆ ಬೇಕಾಗಿರುವ ಪೋಷಕ ಸತ್ವಗಳನ್ನು ದೊರಕಿಸುವ ಆಹಾರಗಳು ಯಾವುವು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಂಡ್ರೆ ಕೂದಲನ್ನ ನಾವು ಚೆನ್ನಾಗಿ 100 ವರ್ಷದವರೆಗೂ ಸದೃಢವಾಗಿ ಆ ಒಂದು ಕೂದಲನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೋದು. ಹಾಗಿದ್ರೆ ಯಾವುವು ಅಂತ ಹೇಳಿದ್ರೆ, ಮೊದಲನೇದು ಕೂದಲಿನ ಆರೋಗ್ಯಕ್ಕೆ ಹಾಗೂ ನಮ್ಮ ಮೆದುಳಿನ ಜೀವಶಕ್ತಿಯ ವಿಕಾಸಕ್ಕೆ the best tonic ಅಂತ ಹೇಳಿದ್ರೆ ಬೂದ ಕುಂಬಳಕಾಯಿ. ಆ ಬೂದು ಕುಂಬಳಕಾಯಿ ಪಲ್ಯ ತಿನ್ನೋದು, ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿಯೋದು, ಬೂದು ಕುಂಬಳಕಾಯಿ ಸಾಂಬಾರು ಮಾಡ್ಕೊಂಡು ತಿನ್ನೋದು. ನಮ್ಮ ಸಿರಿಸಿ ಕಾರವಾರ ಈ ಕಡೆ ಭಾಗದಲ್ಲಿ ಜನ ಇದರ ಒಂದು ವಿಶೇಷ ರೆಸಿಪಿ ಮಾಡ್ತಾರೆ, ಮಜ್ಜಿಗೆ ಹುಳಿ ಅಂತೇಳಿ. ಅದರಲ್ಲಿ ಬೂದು ಕುಂಬಳಕಾಯಿ ಹಾಕಿರ್ತಾರೆ, ಬಹಳ ಚೆನ್ನಾಗಿರ್ತದೆ ಅದು. ಅದನ್ನು ತಾವು ಮಾಡಿಕೊಂಡು ಸೇವನೆ ಮಾಡ್ಬೋದು. ಹೀಗೆ ಬೂದು ಕುಂಬಳಕಾಯಿನ ಸಾಂಬಾರು ರೂಪದಲ್ಲಿ, ಜ್ಯೂಸ್ ರೂಪದಲ್ಲಿ, ಪಲ್ಯ ರೂಪದಲ್ಲಿ ತಾವು ಉಪಯೋಗ ಮಾಡೋದ್ರಿಂದ ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು the best ಎರಡನೇದು ಕೂದಲಿನ ಆರೋಗ್ಯಕ್ಕೆ ಅಂತ ಹೇಳಿದ್ರೆ ಅದುವೇ ಆ ಒಂದು ಬೀಟ್ರೂಟ್ ಮತ್ತು ಕ್ಯಾರೆಟ್. ಇವು ಕೂಡ ನಮ್ಮ ಕೂದಲಿನ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಎಲ್ಲ ಜೀವಸತ್ವಗಳು ಇದರಲ್ಲಿದ್ದಾವೆ. ಹಾಗೂ ಕೂದಲಿನ ಜೀವಕೋಶಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಎಲ್ಲ ಅಂಶಗಳು ಈ ಒಂದು ಕ್ಯಾರೆಟ್ ಮತ್ತು ಬೀಟ್ರೂಟ್ನಲ್ಲಿ ನಾವು ಕಾಣಬಹುದು. ಇನ್ನು ನಾಲ್ಕನೇ ಪದಾರ್ಥ ಅಂತ ಹೇಳಿದ್ರೆ ಅದಕ್ಕೇನು ಹೇಳ್ತಾರೆ, ಸೋರೆಕಾಯಿ. ಸೋರೆಕಾಯಿ ಅದು ನಮ್ಮ ಜೀವಶಕ್ತಿಯನ್ನ ಹೆಚ್ಚಿಸ್ತಕ್ಕಂಥ ಒಂದು ಆಹಾರವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಕೂದಲಿಗೆ ಮುಖ್ಯವಾಗಿ ಆ ಒಂದು ಪಿತ್ತಜನ್ಯವಾಗಿ ಬರ್ತಕ್ಕಂಥ ಆ ಒಂದು ಆ ಸಮಸ್ಯೆಗಳನ್ನ, ಕೂದಲಿನ ಸಮಸ್ಯೆಗಳನ್ನ ಇದು ಕಡಿಮೆ ಮಾಡ್ತಕ್ಕಂಥ ಶಕ್ತಿನ ಹೊಂದಿರತಕ್ಕಂಥದ್ದು. ಅದರ ಜೊತೆಗೆ ಈ ಒಬೆಸಿಟಿಯಿಂದ ಆಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಮ್ಮಲ್ಲಿ ಈ ಒಂದು ಕೂದಲು ಉದುರ್ತಕ್ಕಂಥ ಸಮಸ್ಯೆ ಬರ್ತದೆ. ಈ ಎಲ್ಲ ತರಕಾರಿಗಳು ಬೂದುಕುಂಬಳಕಾಯಿ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಸೋರೆಕಾಯಿ ಆಗಿರ್ಬೋದು. ಇವು ಬಹಳ ಪ್ರಧಾನವಾಗಿ ಆ ಒಂದು ಶರೀರದಲ್ಲಿ ಒಬೆಸಿಟಿಗೆ ಕಾರಣವಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಸರಿಪಡಿಸಿ ಆ ಹಾರ್ಮೋನ್ ಇಂಬ್ಯಾಲೆನ್ಸನ್ನು ಹೆಣ್ಮಕ್ಳಲ್ಲಿ ಬಹಳ ಹೆಚ್ಚಾಗಿ ಗರ್ಭಕೋಶ ಸಮಸ್ಯೆಯಿಂದನೂ ಕೂಡ ಇಂಥ ಸಮಸ್ಯೆ ಬರ್ತಿರ್ತವೆ. ಆ ಸಮಸ್ಯೆಗಳಿಗೂ ಕೂಡ ಇವು ಪರಿಹಾರವನ್ನು ಒದಗಿಸೋದ್ರ ಜೊತೆಗೆ ಕೂದಲು ಉದುರುವ ಸಮಸ್ಯೆಗೆ ಇವು ಪರಿಹಾರವನ್ನು ಒದಗಿಸ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಆಹಾರಗಳಾಗಿದ್ದಾವೆ. ಅದರಲ್ಲಿ ಮತ್ತೊಂದಿಷ್ಟು ಅಂತ ಹೇಳಿದ್ರೆ ಸೊಪ್ಪುಗಳಲ್ಲಿ ದಂಟಿನ ಸೊಪ್ಪು, ಬಸಳೆ ಸೊಪ್ಪು, ಮುಖ್ಯವಾಗಿ ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಚಿಲ್ಕರ್ವೆ ಸೊಪ್ಪು ಅಂತ ಆ ಒಂದು ಕರೀತಾರೆ ಈ ದಕ್ಷಿಣ ಕರ್ನಾಟಕದಲ್ಲಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಕಿರುಕ್ಸಾಲಿ ಸೊಪ್ಪು ಅಂತ ಕರೀತಾರೆ. ಹಾಗೆಯೇ ಇಷ್ಟೆಲ್ಲ ಸೊಪ್ಪುಗಳು ಬರ್ತವೆ. ಹಲವಾರು ರೀತಿಯ ಸೊಪ್ಪುಗಳಿದ್ದಾವೆ. ಎಲ್ಲ ಸೊಪ್ಪುಗಳಲ್ಲೂ ಕೂಡ ಆಂಟಿ ಆಕ್ಸಿಡೆಂಟಿನ ಪ್ರಮಾಣ ಇರ್ತದೆ. ಅದರಲ್ಲಿ ಮುಖ್ಯವಾಗಿ ದೇಹಕ್ಕೆ ಬೇಕಾಗುವಷ್ಟು ಪೂರಕವಾಗಿರ್ತಕ್ಕಂಥ ಪ್ರೋಟೀನ್ ಆಗಿರ್ಬೋದು, ವಿಟಮಿನ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಅವೆಲ್ಲ ಅಂಶಗಳು ಶರೀರಕ್ಕೆ ಬೇಕಾದಷ್ಟು ಆ ಒಂದು ಸೊಪ್ಪುಗಳಲ್ಲಿ ನಮಗೆ ಸಿಗ್ತವೆ. ಗ್ರೀನ್ ಲೀಫಿ ವೆಜಿಟೇಬಲ್ಸು ಮುಖ್ಯವಾಗಿ ಇವೆಲ್ಲದಕ್ಕೂ ಮಿಗಿಲಾಗಿ ಹಲವಾರು ಔಷಧಿ ಸತ್ವಗಳನ್ನು ಹೊಂದಿರ್ತದೆ. ಆ ಔಷಧಿ ಸತ್ವಗಳಲ್ಲಿ ಮುಖ್ಯವಾಗಿ ನಮ್ಮ ತಲೆಯ ಆ ಒಂದು ಜೀವಕೋಶಗಳಲ್ಲಿ, ಆ ಕೂದಲಿನ ಜೀವಕೋಶಗಳಲ್ಲಿ ಅದೇನು ಕ್ರಿಮಿ ರೋಗ ಅಂತ ಏನು ಹೇಳಿದೆ ನಾನು ಮೊದಲು, ಆ ಕ್ರಿಮಿಗಳನ್ನು ನಾಶ ಮಾಡುವ ಔಷಧಿ ಸತ್ವಗಳು ಅದರಲ್ಲಿ ಎಲೆಗಳಲ್ಲಿ ಇರ್ತವೆ. ಇದು ಪ್ರಕೃತಿಯ ಆಹಾರ ಎಲೆ ಅಂತ ಹೇಳಿದ್ರೆ. ಅದಕ್ಕಾಗಿ ಅದನ್ನು ನಾವು ಎಲೆಗಳನ್ನು, ಎಲ್ಲ ಸೊಪ್ಪುಗಳನ್ನು ಕೂಡ ನಾವು ನಿಯಮಿತವಾಗಿ ಒಂದೊಂದು ದಿವಸಕ್ಕೆ ಒಂದೊಂದು ದಿವಸಕ್ಕೆ ಒಂದೊಂದು ಸೊಪ್ಪಿನ ಪಲ್ಯವನ್ನು ಸೇವನೆ ಮಾಡೋದ್ರಿಂದ ಕೂದಲಿನ ಆರೋಗ್ಯ ಬಹಳ ಚೆನ್ನಾಗಿರ್ತದೆ. ಡ್ರೈ ಫ್ರೂಟ್ಸ್ಗಳಲ್ಲಿ ಮುಖ್ಯವಾಗಿ ವಾಲ್ನಟ್ಟು, ಖರ್ಜೂರ, ಬಾದಾಮಿ ಮತ್ತು ಪಿಸ್ತಾ, ಅಂಜೀರ ಇವುಗಳನ್ನು ಒಂದೊಂದು ಎರಡೆರಡು ರಾತ್ರಿ ನೆನೆಸಿಟ್ಟು ಬೆಳಗ್ಗೆದ್ದು ಖಾಲಿ ಹೊಟ್ಟೆಲಿ ಅಗದು ತಿನ್ನೋದ್ರಿಂದನೂ ಕೂಡ ಕೂದಲು ಆರೋಗ್ಯಭರಿತವಾಗಿ 100 ವರ್ಷ ಚೆನ್ನಾಗಿರ್ತದೆ. ಕೂದಲಿಗೆ ಬೇಕಾಗಿರುವ ಎಲ್ಲ ಪೋಷಕ ಸತ್ವಗಳು ಇದರಲ್ಲಿ ಇದ್ದಾವೆ. ಹಾಗೂ ಆ ಒಂದು ಒಳ್ಳೆಯ ಫೈಬರ್ನ ಅಂಶ ಇರೋದ್ರಿಂದ ನಮ್ಮ ಆ ಒಂದು ಹೊಟ್ಟೆಯನ್ನು ಕೂಡ ಇದು ಶುದ್ಧಿ ಮಾಡ್ತದೆ. ಹೊಟ್ಟೆ ಶುದ್ಧಿ ಮತ್ತು ಅಜೀರ್ಣ ಮಲಬದ್ಧತೆಯನ್ನ ನಿವಾರಣೆ ಮಾಡುವ ಅಂಶಗಳು ಈ ಡ್ರೈ ಫ್ರೂಟ್ಸ್ಗಳನ್ನ ಸೇವನೆ ಮಾಡೋದ್ರಿಂದ ನಮ್ಮ ಶರೀರಕ್ಕೆ ದೊರೆಯೋದ್ರಿಂದ ಒಳ್ಳೆ ಗಟ್ ಬ್ಯಾಕ್ಟೀರಿಯಾಗಳು ಕ್ರಿಯಾಶೀಲವಾಗಿ, ಗಟ್ ಹೆಲ್ತ್ ಅಂದ್ರೆ ಕರಳಿನ ಆರೋಗ್ಯ ಚೆನ್ನಾಗಿರೋದ್ರಿಂದ ಆ ಕರಳಿನ ಆರೋಗ್ಯವೂ ಕೂಡ ಕೂದಲಿನ ಆರೋಗ್ಯಕ್ಕೆ ಮೂಲ ಕಾರಣ ಆಗಿರೋದ್ರಿಂದ ಆ ಮೂಲಕವಾಗಿ ಕರಳಿನ ಆರೋಗ್ಯದಿಂದ ಮೂಲದಲ್ಲಿ ನಾವು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡಾಗ ಕೂದಲಿನ ಆರೋಗ್ಯ ಪರಿಪೂರ್ಣವಾಗಿ ಅದೇನಾಗ್ತದೆ ಅಂದ್ರೆ ಕ್ರಿಯಾಶೀಲವಾಗಿ ಶಕ್ತಿಯುತವಾಗಿ ಇರ್ತದೆ. ಇದಿಷ್ಟು ಕೂದಲಿನ ಆರೋಗ್ಯವನ್ನು ಕಾಪಾಡುವ ಕೆಲವೊಂದಿಷ್ಟು ಪದಾರ್ಥಗಳನ್ನು ಕುರಿತಾಗಿರ್ತಕ್ಕಂಥ ಮಾಹಿತಿ. ಅದರಲ್ಲೂ ಕೂಡ ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ಅಂದರೆ ಕೂದಲಿನ ಆರೋಗ್ಯಕ್ಕೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ರಸಾಯನಿ ಅಂತ ಹೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಕರೆಯಲಾಗಿದೆ. ಆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ನಾವು ಕುಡಿಯೋದ್ರಿಂದ, ಆ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿಯನ್ನು ನಾವು ಸೇವನೆ ಮಾಡೋದ್ರಿಂದ, ಉಪ್ಪಿನಕಾಯಿ ನೆನಪಿರಲಿ, ಮನೆಯಲ್ಲೇ ಹಾಕಿದ್ದಿರಬೇಕು. ಪ್ಲಾಸ್ಟಿಕ್ ಡಬ್ಬದಲ್ಲಿ ಹೊರಗಡೆ ಹಾಕಿರ್ತಕ್ಕಂಥದ್ದು, ಪ್ರೆಸರ್ವೇಟಿವ್ ಹಾಕಿರ್ತಕ್ಕಂಥ ಉಪ್ಪಿನಕಾಯಿ ತಿನ್ನೋದ್ರಿಂದ ಯಾವುದೂ ಉಪಯೋಗ ಇಲ್ಲ. ಮನೇಲಿ ಹಾಕಿರ್ತಕ್ಕಂಥದ್ದರೆ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಬಹಳ ಉಪಯುಕ್ತವಾಗಿ ನಮ್ಮ ಕೂದಲ ಆರೋಗ್ಯವನ್ನು ಕಾಪಾಡುತ್ತೆ. ಅದರ ಜ್ಯೂಸ್ ಆಗಿರ್ಬೋದು, ಅದರಿಂದ ಚ್ಯವನ್ಪ್ರಾಶ್ ಮಾಡ್ತಾರೆ, ಆಮ್ಲ ಚ್ಯವನ್ಪ್ರಾಶ್ ಅಂತೇಳಿ, ಅದನ್ನು ಕೂಡ ತಾವು ಸೇವನೆ ಮಾಡ್ಬೋದು. ಇದಿಷ್ಟು ನಿಮ್ಮ ಕೂದಲಿನ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಆಹಾರದ ಒಂದು ಪೂರಕವಾಗಿರ್ತಕ್ಕಂಥ ಒಂದಿಷ್ಟು ಪರಿಹಾರಗಳು. ಹಾಗೆಯೇ ಧಾನ್ಯಗಳಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ ಸಿರಿಧಾನ್ಯಗಳನ್ನ ಉಪಯೋಗ ಮಾಡೋದು, ಅದರ ಜೊತೆಗೆ ಮೊಳಕೆ ಕಾಳುಗಳನ್ನ ನಾವು ಸೇವನೆ ಮಾಡೋದು, ಹಾಗೇನೆ ರಾತ್ರಿ ತಡವಾಗಿ ಆಹಾರ ಸೇವನೆ ಮಾಡೋದು ಕೂಡ ಅಜೀರ್ಣ, ಮಲಬದ್ಧತೆ ಈ ಒಂದು ಟಾಕ್ಸಿಸಿಟಿಗೆ ಮೂಲ ಕಾರಣ ಆಗಿರೋದ್ರಿಂದ ರಾತ್ರಿ ಬೇಗನೆ ಆಹಾರ ಸೇವನೆ ಮಾಡೋದು, ಇಂತಹ ಆಹಾರದ ನಿಯಮಗಳನ್ನ ಸರಿಯಾಗಿ ರೂಢಿಸ್ಕೊಂಡು ಯಾವ ಆಹಾರಗಳನ್ನ ಸರಿಯಾಗಿ ಸೇವನೆ ಮಾಡಬೇಕು ಅಂತಕ್ಕಂಥ ವಿಧಿವಿಧಾನಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ ಆದರೆ ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಬೋದು. ಅದು ಕೆಟ್ಟ ಮೇಲೆ ಯಾವುದೇ ಎಣ್ಣೆ ಹಾಕಿದ್ರು, ಏನೇ ಟ್ರೀಟ್ಮೆಂಟ್ ತಗೊಂಡ್ರು ಅದನ್ನ ಪರಿಹಾರ ಕಂಡುಕೊಳ್ಳೋದು ಅದಕ್ಕೆ ತುಂಬಾ ಕಷ್ಟ ಆಗ್ತದೆ ಕೂದಲಿನ ಆರೋಗ್ಯದ ಸಮಸ್ಯೆಗಳಿಗೆ. ಅದಕ್ಕೆ ಕೆಡದಂತೆ ಸರಿ ಮಾಡ್ಕೊಳ್ಳೋದು, ಅದನ್ನ ಒಂದು ಆಹಾರ ಪದ್ಧತಿ ಮೂಲಕ ನಮ್ಮ ಕೂದಲಿನ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಅದೇನು ತುಂಬಾ ಈಗ ಹಾಳಾಗಿ ಹೋಗಿದೆ, ಕೂದಲಿನ ಆರೋಗ್ಯ ತುಂಬಾ ಕೆಟ್ಟೋಗಿದೆ, ಈಗ ಆಗ್ಲೇ ನಾವು ಏನೋ ತಪ್ಪು ಮಾಡ್ಬಿಟ್ಟಿದ್ದೀವಿ, ಅದಕ್ಕೆ ಏನೇ ನಾವು ಮನೆ ಮದ್ದು ಮಾಡ್ಕೊಂಡ್ರು ಸರಿ ಆಗ್ತಾ ಇಲ್ಲ ಅಂತಹ ಪರಿಸ್ಥಿತಿ ಇದೆ ಅಂದ್ರೆ ಅಂಥವ್ರಿಗೆ ನಾವೊಂದು ಕೇಶ ವೃದ್ಧಿ ತೈಲ ಅಂತ ಹೇಳಿ ತಯಾರಿಸಿದ್ದೇವೆ. ಅದು ಸರಿಸುಮಾರು ಬೋಳ್ ತೈಲಲ್ಲೂ ಕೂಡ ಕೆಲವರಿಗೆ ಕೂದಲು ಬರುವಂತೆ ಮಾಡಿರ್ತಕ್ಕಂಥದ್ದು. ಆ ಕೂದಲಿನ ಆ ಎಣ್ಣೆಯನ್ನು ಕೂಡ ತಾವು ಬಳಸ್ಕೊಳ್ಬೋದು. ಮೊದಲು ಏನು ಅಂತ ಹೇಳಿದ್ರೆ, ನಮ್ಮ ಉದ್ದೇಶ, ನಮ್ಮ ಕಾಳಜಿ ಏನು ಅಂತ ಹೇಳಿದ್ರೆ, ನಾವು ಔಷಧಿಯನ್ನ ನಿಮಗೆ ಕೊಟ್ಟು ನಿಮ್ಮ ಕೂದಲಿನ ಆರೋಗ್ಯ ಸರಿ ಮಾಡೋದಲ್ಲ. ನಿಮ್ಮ ಆಹಾರ ಪದ್ಧತಿ, ನಿಮ್ಮ ಜೀವನ ಪದ್ಧತಿ, ನೀವು ಪ್ರಾಣಾಯಾಮ ಮಾಡಬೇಕು, ಯೋಗ, ವಾಕಿಂಗು, ಸರಿಯಾಗಿ ಸಮರ್ಪಕವಾಗಿ ನೀರು ಕುಡಿಬೇಕು. ನೀರು ಸರಿಯಾಗಿ ಕುಡಿದೇ ಇರೋದ್ರಿಂದನೂ ಕೂಡ ಆ ಪಿತ್ತ ವಿಕಾರದಿಂದ, ಮುಖ್ಯವಾಗಿ ಆಲೋಚಿಕ ಪಿತ್ತ ವಿಕಾರದಿಂದ, ವಾತ ವಿಕಾರದಿಂದ ಕೂದಲು ಸಮಸ್ಯೆ ಬರ್ತದೆ. ಅದಕ್ಕೆ ಇವೆಲ್ಲವನ್ನು ಸರಿಯಾಗಿ ಇಟ್ಕೊಂಡು ಚೆನ್ನಾಗಿರ್ಬೇಕು. ಕೆಲವು ಜನ ತಲೆಗೆ ಎಣ್ಣೆನೇ ಹಚ್ಚೋದಿಲ್ಲ. ಕೊಬ್ಬರಿ ಎಣ್ಣೆ ಬಹಳ ಅಮೂಲ್ಯವಾಗಿರ್ತಕ್ಕಂಥ ಒಂದು ಕೇಶ ಸಂಜೀವಿನಿ ಅಂತ ಹೇಳ್ಬೋದು. ಆ ಒಂದು ಕೊಬ್ಬರಿ ಎಣ್ಣೆಯನ್ನ ತಾವು ಪ್ರತಿನಿತ್ಯ ಬಳಸಬೇಕು ಕೂದಲಿನ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ. ಕೆಲವೊಬ್ರು ವಾರಕ್ಕೊಂದ್ಸಲಿ ಹರಳೆಣ್ಣೆ ಹಚ್ಕೊಳ್ಳೋ ರೂಢಿ ಇಟ್ಕೊಂಡಿರ್ತಾರೆ, ಅದಂತೂ ಬಹಳ ಬೆಸ್ಟ್. ಅದು ಕೂದಲಿನ ರೂಟ್ಸ್ ಅನ್ನು ತುಂಬಾ ಚೆನ್ನಾಗಿಡುತ್ತೆ. ಈಗ ನೋಡಿ, ಕೇರಳ ಜನಗಳಲ್ಲಿ ಕೂದಲು ಉದುರೋ ತುಂಬ ಕಡಿಮೆ, ಯಾಕಂದ್ರೆ ಅವ್ರ ತಲೆ ತುಂಬ ಕೊಬ್ಬರಿ ಎಣ್ಣೆಯನ್ನು ನಾವು ಕಾಣಬಹುದು. ಅದಕ್ಕಾಗಿ ಕೊಬ್ಬರಿ ಎಣ್ಣೆನೂ ಕೂಡ the best food ನಮ್ಮ ಕೂದಲಿನ ಆರೋಗ್ಯಕ್ಕೆ ಅಂತಕ್ಕಂಥದ್ದು. ಕೂದಲು ಹಾಳಾದ ಮೇಲೆ ಯಾವ ಎಣ್ಣೆ ಹಚ್ಕೋಬೇಕು ಅಂತ ಹುಡುಕೋದಕ್ಕಿಂತ ಕೂದಲು ಹಾಳಾಗದಂಗೆ ಕೊಬ್ಬರಿ ಎಣ್ಣೆಯನ್ನ ಪ್ರತಿನಿತ್ಯ ಹಚ್ಕೊಳ್ಳೋದ್ರಿಂದ ಆ ಒಂದು ಸ್ಕಾಲ್ಪ್ ಕೂಡ ಏನಿರುತ್ತೆ, ತಣ್ಣಗಿರ್ತದೆ. ಆ ತಲೆಯ ಜೀವಕೋಶಗಳಲ್ಲೂ ಕೂಡ ರಕ್ತ ಸಂಚಾರ ಸರಿಯಾಗುತ್ತೆ, ಮೆದುಳು ಕೂಡ ಶಾಂತವಾಗಿರ್ತದೆ, ಬುದ್ಧಿ ಚುರುಕಾಗಿರ್ತದೆ, ಮನಸ್ಸು ಪ್ರಸನ್ನವಾಗಿರ್ತದೆ, ಇಷ್ಟೆಲ್ಲ ಆಗ್ತದೆ. ಅದಕ್ಕಾಗಿ ಇವೆಲ್ಲವುಗಳನ್ನ ಸರಿಯಾಗಿ ತಿಳ್ಕೊಂಡು ಆ ಪ್ರಿವೆನ್ಷನ್ ಮಾಡ್ಕೊಳ್ಳಿ. ಇಲ್ಲ ಅಂತ ಪಕ್ಷದಲ್ಲಿ ತುಂಬ ಜಾಸ್ತಿ ಆದಾಗ ಈ ನಮ್ಮ ಔಷಧಿಯನ್ನು ತಾವು ಬಳಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡಿ. ಜೊತೆಗೆ ತಾವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.